ಇದ್ಯಾಕೆ ಜಯಮ್ಮಕ್ಕ ಬಾವಿ ಕಟ್ಟೆ ಹತ್ರ ನಿಂತ್ಕೊಂಡು ಏನೋ ಯೋಚನೆ ಮಾಡಕತ್ತೀಯೋ? ಹಾಂ, ನೀನು ನಂಗೆ 5,000 ರೂಪಾಯಿ ಕೊಡ್ಬೇಕಿತ್ತಲ್ಲ, ಅದನ್ನ ಯೋಚನೆ ಮಾಡಕತ್ತಿದ್ದೆ, ಯಾವಾಗ ಕೊಡ್ತೀ ಅಂತೇಳಿ. ಏ, ನಾನು ಯಾವಾಗ ನಿನ್ಗೆ 5,000 ಕೊಡ್ಬೇಕು? ಅದಕ್ಕೆ ಬಂದ್ಬಿಡು, 1,000 ಕೊಡ್ಬೇಕಾಗಿರೋದು ಕಣ. ಅವತ್ತು ಸೀರೆ ತಗೊಳಕ ಅಂತೇಳಿ 1,000 ಇಸ್ಕೊಂಡಿದ್ದು, 5,000 ಅಂತ ಇದಕ್ಕೆ ಸುಳ್ಳು ಹೇಳ್ತಿ? ಆಹಾ ಮಳ್ಳಿ, ಇವಾಗ ಸಿಗಾಕಂಡೆ ನೋಡು. 1,000 ರೂಪಾಯಿ ಕೊಡೆ ಅಂದ್ರೆ ಯಾವ್ದು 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 ಅಂತಿದೆ. ಇವತ್ತು ನೋಡ್ದೆ ಹೆಂಗ್ ಬೈ ಬಿಡ್ತಿದ್ಯಾ? ಇಲ್ಲ ಕಣಕ, ಒಂದೇ ಸಾವಿರ ಅಂತೇಳಿ ಕೊಡೆ ಮುಚ್ಕೊಂಡು 1,000 ರೂಪಾಯಿನ. ಇದೇ ಅನ್ಸುತ್ತೆ ಕೆರ ಕೈಯಾಗ ಕೊಟ್ಟು ಕಪಾಲ್ಗೆ ಹಾಕ್ಸ್ಕೊಳ್ಳೋದಂದ್ರೆ ಇದು. ಏನೇ ಆ ಕಡೆ ತ್ರಿಕಂಡು ಗೊಣ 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 ಅನ್ನಕತ್ತಿ, ಕೊಡು ಅಂತ ಹೇಳಿದೆ ನನ್ನ ರೊಕ್ಕನ. ಅಯ್ಯೋ ಕೊಡ್ತೀನಿ ಬುಡೈತ, ಏನು ಊರು ಬಿಟ್ಟು ಹೋಗೋಳ್ತಾರ ಆಡ್ತಿ. ಇದೊಳ್ಳೆ ಚಂದ ಐತೆ ತಕ. ನಂಗೆ ಅದು ಚಂದ ಐತಿ ಇದು ಚಂದ ಐತಿ ಅಂತ ಹೇಳಕ್ ಬರ್ಬೇಡ. ನನ್ಗೆ ಕೊಡು ಅಂತ ಹೇಳಿದ್ದು ರೊಕ್ಕನ, ಸುಮ್ಮನೆ ನಂಗೆ ಕ್ವಾಪ್ಗೆ ಪತ್ತಿಸ್ಬೇಡ. ಏನೇ ಮಾಡ್ತಿ ಏನು ಮಾಡ್ತಿ? ಕೋಪ ಬಂದ್ರೆ ಏನು ಹೊಡೆದ್ಬಿಡ್ತಿ? ಹೊಡೆದ್ಬಿಟ್ರೆ ಬಿಟ್ಬಿಡ್ತೀವಾ? ಬಿಡ್ದಂಗೆ ಇನ್ನೇನು ಮಾಡ್ತಿ? ಸರಿಯಾಗಿ ಒದಿಸ್ಕೊಂಡು ಹೋಯ್ತಿ ಅಷ್ಟೇ. ನನಗೆ ನಿನ್ಗೊದ್ದೇನ ಪಾಪ ಸುತ್ಕೊಬೇಕಾಗೈತಿ. ನನ್ನ ರೊಕ್ಕ ಕೊಡು ಮುಚ್ಕೊಂಡು, ನೀ ಮುಂದಕ್ಕೆ ಮಾತಾಡಕ್ ಬರ್ಬೇಡ. ಅಯ್ಯೋ ಇದೊಳ್ಳೆ ಚಂದ ಐತೆ ಕಣ್ ಜಯಮ್ಮಕ್ಕ. 20 ಸರಿ ರೊಕ್ಕ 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 ಅಂದ್ರೆ ಎಲ್ಲಿಂದ ತಂದು ಕೊಡಮ್ಮ? ಕೊಡ್ತೀನಿ ತಕ. ಅವತ್ತು ಕೊಟ್ರಂಗೆ ನಾನು ಮರ್ತ್ಕೊಂಡಿನಿ ಅಂತ ಹೇಳಕತ್ತಿಲ್ಲ, ಕೊಡ್ತೀನಿ ಆದಾಗ ರೊಕ್ಕದಾಗ. ಈಗ ಕೇಳಿದ್ರೆ ಪದೇ ಪದೇ ಎಲ್ಲಿಂದ ತಂದು ಕೊಡ್ಲಿ? ಆಹಾ, ಮಂಚಿ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲಿಷ್ಟಂದ್ರ ಮೂರು ಮತ್ತೊಂದಂತ್ರ ಇದ್ರಂತ ಹಂಗೈತಲ್ಲ ಮೀ. ಹಾಂ, ರೊಕ್ಕ ಇಸ್ಕೊಂಡಿದ್ದಿ ಕೊಡು ಅಂದ್ರೆ ಹೆಂಗ್ ನಾಟಕ ಮಾಡ್ತೀನಿ ನೋಡ್ದ ನೀನು? ಬಲೆ ಇದ್ದಿ ತಗ.
ಓ ಜಯಮ್ಮಕ್ಕ, ಈರಮ್ಮಕ್ಕ, ಇಲ್ಲೇ ನಿಂತೀರಾ?
ಲೇ ಈರಮ್ಮ, ಯಾವಳೆ ಇವಳು? ಒಳ್ಳೆ ಗಂಟು ರೂಪಾಯಿ ಐತಿ, ಯಾವಳೆ ಇವಳು? ಹಿಂಗ್ ಬಂದವಳು ನಮ್ಮೂರ್ಗವಳೆ. ಅದ್ರಾಗ ಬೇರೆ ನನ್ನ ಹೆಸರು ನಿನ್ನ ಹೆಸರು ಬೇಸ್ ಕರಿಯಕತ್ತಾಳ, ಯಾವಳೆ ಇವಳು? ಅಯ್ಯೋ ನನಗೂ ಅದೇ ಗೊತ್ತಾಗಕತ್ತಿಲ್ಲ ಕಣಕ್ಕ, ಯಾರು ಇವಳು ಅನ್ನೋದೇ ಗೊತ್ತಾಗಕತ್ತಿಲ್ಲ, ಏನು ಹಿಂಗೆ ಕೂಗಕತ್ತಾಳ?
ಏ ನೀವೇನ್ರಮ್ಮ ಇಬ್ರುವೆ ಮುಖ ಮುಖ ನೋಡ್ಕೊಂಡು ನಿಂತೀರಾ? ನಾನು ಪೂಜಾರಿನಿ.
ಲೇ ಅಲ್ಲ ಕಣೆ ಮರಿ, ಪೂಜಾರಿ ಕೇಳಿ ಇದ್ಯಾವುದೇ ಪೂಜಾರಿನಿ? ಅಯ್ಯೋ ಇದೊಳ್ಳೆ ಚಂದ ಐತಿ ತಕ. ಯಾವ್ದೋ ಹೆಂಗ್ಸ್ ಬಂದು ಒಳ್ಳೆ ಹುಚ್ಚಿಡ್ದು ಬಿಟ್ಟೈತ ಕೇಳಿ ಒಳಗ. ನಮ್ಮೂರಾಗಂತೂ ಹುಚ್ಚಿಡ್ದವ್ ಭಾಳ ಇರ್ತಾವ, ಅದ್ರ ಜೊತೆ ಇದೊಂದು ಬಂತು ನೋಡು, ಯಾವ್ದೋ ಇದು ಹೊಸ ಫಿಗರ್.
ಅಯ್ಯೋ ನೋಡ್ರಮ್ಮ, ಸುಧಾನು ಬಂದ್ಲು. ಸುಧಾ, ನನ್ನ ಯಾರು ಅಂತ ಹೇಳಮ್ಮ ಒಂಚೂರು ನೋಡ. ಅಷ್ಟೊತ್ತಿಂದ ನನ್ನ ನೋಡಿದ್ರೆ ಒಂಥರ ಮಾಡ್ಕೊಂತಾರೆ ಮುಖನ. ಅಯ್ಯೋ.
ಲೇ ಸುಧಾ, ನೀನೇನೆ ಯಾವ್ದೋ ದೆವ್ವ ನೋಡ್ರತ್ರ ಹಿಂಗ ಗಾಬರಿಯಾಗಿ ನಿಂತೀಯ? ಯಾರೇ ಅವಮ್ಮ? ನಾನು ಇವತ್ತೇ ಮೊದಲು ನೋಡಕತ್ತಿರೋದು. ಅಯ್ಯೋ ಇದೊಳ್ಳೆ ಚಂದ ಐತೆ ತಗ, ಮಕ್ ಮಕ್ಕ ನೋಡಕತ್ತಾಳಲ್ಲೇ. ಅದ್ರಾಗ ಬೇರೆ ಬಂದು ನನ್ನ ಹೆಸರು ಬೇಸ್ ಹೇಳ್ತಾಳ, ಬೇಸ್ ಮಾತಾಡ್ತಾಳ, ಈರಮ್ಮನ ಹೆಸರು ಹೇಳ್ತಾಳ, ನಿನ್ನ ಹೆಸರು ಹೇಳಕತ್ತಾಳ, ಯಾರೇ ಅವಮ್ಮ? ಅಯ್ಯೋ ಜಯಮ್ಮಕ್ಕ, ಅದನ್ನ ಯಾರು ಅನ್ಕೊಂಡು? ನಮ್ಮೂರಾಗ ಪೂಜಾರಪ್ಪ ಇದ್ದಿಲ್ಲ, ತಾಯಿ ತಾಕನು ಅವನು ಕಣಕಯ್ಯ. ಅವನ್ಗ ಯಾರೋ ಒದ್ಬಿಟ್ಟಾರಂತೆ, ಅವನೇನು ಹೇಳಕತ್ತಾನ ಚೂರಿ ಚಿಕ್ಕ ಎಲ್ಲ ನೀನೇ ಒದ್ದಿ ಅಂತ ಬಂದು ಹೇಳಾರ್ಲೇ. ಏ ನೀನು ಹೇಳ್ತಿರೋದು ದಿಟ ಏನೇ ಸುಧಾ? ಇವಳು ಜಯಮ್ಮ ಒದ್ದವಳಂತ. ಅಯ್ಯೋ ನಿನ್ಗೇನೆ ಬಂದಿತ್ತು ಜಯಮ್ಮ, ಆ ಪೂಜಾರ ಹೆಂಡ್ತಿ ಇವಳು ಪ್ರಮೀಳಾ ಬಿಟ್ಟಳ ನಿನ್ನ, ಸಾಯಿಸ್ತಾಳ ಇವತ್ತು ಅಷ್ಟೇ ನಿನ್ನ. ಏ ನಾನ್ಯಾಕೆ ಸುಳ್ಳು ಹೇಳಮ್ಮ, ನಿನ್ನೆ ಅಂತ್ರಾಕ್ ಸುಮ ಅಂತ ಹೋಗಿದ್ದ ಅವ್ರ ಮನೆ ತಕ, ಜಯಮ್ಮ ನುಡಿಕೊಂಡು ಹೋಗಿದ್ಲಂತ ತಗ್ಗುವೆ ಅವಳು, ಯಾರು ಪ್ರಮೀಳಾ ಇವ್ರ ಮನೆ ತಕ. ಆದ್ರೆ ಇವಳು ಇರ್ಲಿಲ್ಲ ಅಂತ ಜಯಮ್ಮ ನನ್ನ ಜೊತೆಗೆ ಬಂದು ಅಂದ್ಲು ಹಂಗಂತ. ಅಯ್ಯೋ ನನ್ನ ಗಂಡಂಗ ಒದ್ಬಿಟ್ಟವಳಂತ, ಅದಕ್ಕೆ ನನ್ನ ಗಂಡಂಗ ಪ್ರಜ್ಞೆ ತಪ್ಪಿ ಈ ಥರ ಆಗ್ಬಿಟ್ಟಾನ, ಒಂಥರ ಎಣ್ಣೆ ಹಿಂಗೆ ಎಣ್ಣೆ ಸಂಘ ಬುಲ್ಲಾಡ್ದಂಗೆ ಆಡ್ತಾನ, ಎಲ್ಲಾದ್ರೂ ಹೋಗಿ ತೋರಿಸ್ಬೇಕು, ನಾಟಿ ಔಷಧಿ ಕೊಡಿಸಿ ಅಂತ ಅನ್ನಕತ್ತಿದ್ಲು. ಆಮ್ಯಾಗ ಆವಣ್ಣ ಚೂರು ಚಿಕ್ಕಣ ಬಂದಾಗ ನಾನು ನಿನ್ನ ಮದುವೆ ಐತಿ, ನಾನು ನಿನ್ನ ಮದುವೆ ಐತೀನಿ ಅಂತ ಹಿಂದೆ ಬಿದ್ದವನೆ. ಅಯ್ಯೋ ಇದೊಳೆ ಚಂದ ಆಯ್ತು ಕಣ. ಆಮ್ಯಾಗ ಹೋಗಿ ಸೀರೆ ಉಟ್ಕೊಂಬಂದ್ಲೇ ಇವಯ್ಯ, ನಂಗಂತ ನೋಡಿ ನಗನೆ ಬಂದ್ಬಿಡ್ತು. ಈ ಕಡೆ ನಗೊಂಗಿಲ್ಲ ಬಿಡೋಂಗಿಲ್ಲ, ನಾನು ಕ್ಯಾಣತ್ ಮಾಡಿ ಬಂದೀನಿ. ನೀನ್ ಯಾಕೆ ಜಯಮ್ಮ ಒದೆಯಕ್ಕೆ ಹೋಗಿದೆ, ನಿನ್ಗೇನೆ ಬಂದಿರೋದು? ಏ ನೀವಿಬ್ರೇನೆ ಹಿಂಗೆ ಮಾತಾಡಕತ್ತೀರಾ? ದಿಟಾಲು ನಾನು ಒದ್ದಿಲ್ಲ ಕಣೆ, ನಾನು ಯಾಕೆ ಅವ್ನಿಗೆ ಒದಿಯಕೋಲಿ? ಒದ್ದೋನೆ ಚೂರಿ ಚಿಕ್ಕ ಕಣೆ ನನ್ನ ಮೇಲೆ ತಕಕತ್ತಾನ.
ಅಲ್ಲ ಕಣ ಜಯಮ್ಮಕ್ಕ, ಅವ್ನು ನೋಡಿದ್ರೆ ನಿನ್ ಮೇಲೆ ತಕ್ತ, ನೀನ್ ಮೇಲೆ ನೋಡಿದ್ರೆ ಅವಳ ಮೇಲೆ ತಕ್ತಿ. ಯಾರದ್ ನಂಬದು ಯಾರದ್ ಬಿಡೋದು? ಇದೊಳ್ಳೆ ಚಂದ ಐತೆ ತಗ. ಯಪ್ಪ, ನಿನ್ನನ್ ಮಾತ್ರ ಏನ್ ಅನ್ಕೊಂಡ್ಬಿಟ್ಟಿದೆ ಜಯಮ್ಮಕ್ಕ, ನೀನ್ ಈ ಥರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ತಗ.
ನಾನು ಇನ್ನ ಬಾಗ್ಲಿಗೆ ನೀರ್ ಹಾಕಿ ರಂಗೋಲಿ ಬಿಡ್ಬೇಕು, ಸೈಡು ಬಂದ್ರೆ ನಾನು ನೀರ್ ತಕೊಂಡ್ ಹೋಗ್ತೀನಿ. ಅಯ್ಯೋ ಮಂಗೀರ, ಏನ್ ಮಕ್ ಮಕ ನೋಡ್ಕೊಂಡ್ ನಿಂತೀರಾ?
ಏ ಏ ಪೂಜಾರಪ್ಪ, ನಾನೇನಾರು ಒದ್ದಿದ್ನೇನೆ ನಿನ್ಗ? ಒದ್ದಿದ್ನ ಅಂತ ಕೇಳಕತ್ತಿರೋದು, ನಾನು ಒದ್ದಿನಿ ಅಂತ ಎದಕ್ಕಂತಿ?
ಏ ಜಯಮ್ಮ, ನೀನು ನಾನು ಹುಡ್ತಾಗಿಂದ ಒಟ್ಟಿಗೆ ಬೆಳ್ತೀವಿ. ಅಯ್ಯೋ ಇದೊಳ್ಳೆ ಚಂದ ಐತು ತಕ. ನನ್ಗೆ ಯಾರೋದ್ರು ನೀನ್ ಎದಕ್ ನನ್ ಗೊತ್ತಿಯಕ್ ಹೋಯ್ತಿ?
ಒದ್ದೊಂದು ಚೂರಿ ಚಿಕ್ಕ ತಾನೆ, ಚೂರಿ ಚಿಕ್ಕ ತಾನೆ ಒದ್ದಿರೋನು.
ಏ ನಂಗ ಅವನು ಯಾಕೆ ಓದಿತಾನ? ಅವನು ನನ್ನನ್ನ ಇಷ್ಟಪಡ್ತಾನ, ಅವ್ನು ನನ್ನ ಮದ್ವೆ ಆಯ್ತಾನಂತೆ, ಗೊತ್ತಿಲ್ಲೇನ ನಿಂಗ?
ಏ ಪೂಜಾರಪ್ಪ, ನಿನ್ಗೆ ಏನ್ ಬಂದೈತಿ, ಎದಕ್ಕೆ ಹಿಂಗಾಡಕತ್ತಿ? ಹಂಗಾರ ಒಂದ್ ತಿಂಗಳಿಂದ ಯಾವ್ದು ನೆನಪಿಲ್ಲ, ಅದ್ರ ಹಚ್ಕೊಂಡ್ ನೆನಪೈತಿ ನಿನ್ಗ. ನೀನು ಹುಡುಗಿ ಎಲ್ಲ ಕಣೆಯ, ಹುಡುಗ ಹುಡುಗ.
ನಾನು ಅವನಲ್ಲ, ಅವಳು.
ನೀನ್ ಯಾವನಲ್ವ ಯಾವಳಲ್ವ, ನನ್ಗಂತೂ ಒಂದು ಗೊತ್ತಾಗತ್ತಿಲ್ಲ. ಎದಕ್ಕೆ ಹಿಂಗ್ ಆಡಕತ್ತಿ, ಎದಕ್ಕೆ ಹಿಂಗ್ ಬಿಡಕತ್ತೀಯೋ? ಅಯ್ಯೋ ಭಗವಂತ, ನೀನ್ ಹೋಗಿ ಹೋಗಿ ನನ್ನ ಸಿಕ್ ಮಡ್ಗಿಯಲ್ಲ, ಏನಾಯ್ದು?
ಅಯ್ಯೋ ಪೂಜಾರಪ್ಪ ಪೂಜಾರಪ್ಪ ಅನ್ಬೇಡಮ್ಮ ಪದೇ ಪದೇ. ನನ್ನ ಹೆಸರು ಪೂಜಾರಿಣಿ, ಪೂಜಾ ಹರಿಣಿ, ಪೂಜಾರಿಣಿ. ನನ್ನ ಹೆಸರು ಪೂಜಾರಿಣಿ ಅಂತ ಕರೀರಿ, ಹೀಗೆಲ್ಲ ಕರಿಬೇಡಪ್ಪ.
ಏ ಮುದೇವಿ, ನಾವೆಲ್ಲ ಹೆಣ್ಮಕ್ಳ ವಯಸ್ಸು ಮಾತಾಡಕತ್ತವಿ, ನೀನು ಹುಡುಗರ ವಯಸ್ಸು ಮಾತಾಡಕತ್ತಿ, ಅದ್ರಲ್ಲಾರು ಗೊತ್ತಾಗಲ್ವ ನಿನ್ಗೆ ಹುಡುಗ ಅಂತೇಳಿ? ಒಳ್ಳೆ ಯಾರ ನಿನಗೆ ತಲೆ ತುಂಬಿರೋರು ಇದೆಲ್ಲ?
ಅಯ್ಯೋ ಅಕ್ಕ, ನಂಗೆ ಹುಡುಗಿರ ವಯಸ್ಸು ಬರುತ್ತೆ, ನೀನು ಯೋಚನೆ ಮಾಡ್ಬೇಡ, ನಾನು ಹುಡುಗಿರ ವಯಸ್ಸಲ್ಲೇ ಮಾತಾಡ್ತೀನಿ ನೋಡು.
ಪಾ, ನೀನ್ ಕರ್ಕಸವಾದ ಧ್ವನಿ ಕೇಳಿ ನನ್ ಕಿವಿ ಕಿತ್ತೋದು. ನೀನು ಗಂಡಸ್ರಂಗೆ ಮಾತಾಡ್ಬಿಡಪ್ಪ, ನೀನು ಹೆಂಗಸ್ರಂಗೆ ಮಾತಾಡಕ್ಕೆ ಹೋಗ್ಬೇಡ. ನನ್ಗಂತೂ ತಲೆ ಚಿಟ್ಟಿಡ್ದು ಬಿಡ್ತಾ ನಿನ್ ಮಾತು ಕೇಳಿ ನೋಡು.
ಅಯ್ಯೋ ಜಯಮ್ಮಕ್ಕ, ನೀನೇ ಹೇಳಿಯಾ ಈ ತರ ಕನ್ನಡ ಮಾತಾಡ್ ಚೆನ್ನಾಗಿ ಅಂತೇಳಿ. ನಾನ್ ಮಾತಾಡಿದ್ರೆ ನೋಡಿ ಹೆಂಗ್ ಮಾತಾಡ್ತೀಯ, ಹುಡುಗಿರ್ ತರ ಮಾತಾಡು ಅಂದ್ರೆ ಮಾತಾಡಿದ್ರೆ ಹೆಂಗ್ ಬೈತೀಯ. ಅಯ್ಯೋ ಇದೊಳ್ಳೆ ಚಂದ ಐತೆ ಕಣ್ಬಿಡ್ರವ ತೈರ. ಅಯ್ಯೋ ಜಯಮ್ಮಕ್ಕ, ಈರಮ್ಮಕ್ಕ, ನೀವೇನಾದ್ರು ಬಟ್ಟೆ ಒಗೆಯಕ್ ಹೋದ್ರ, ಪಾತ್ರೆ ತೊಳೆಯಕ ಏನಾದ್ರು ಕೌಲಿಗ ಹೋದ್ರೆ ತಗೊಂಡು ಕೊಳೈ ಹತ್ರ ನನ್ನ ಕೂಗ್ರೆ ಅಕ್ಕ, ಬರ್ತೀನಿ.
ಅಲ್ಲ, ಇವನು ನಾವು ಒದ್ಬಿಟ್ಟು ನನ್ನ ಮೇಲೆ ತಾಕವನ. ಫಸ್ಟ್ ಆ ಚೂರು ಚಿಕ್ಕಂಗೆ ಐತಿ, ಮನೆ ಹತ್ರ ಹೋಗಿ ಸರಿಯಾಗಿ ಮಾಡ್ತೀನಿ ಒಂಚೂರು. ನಮ್ಮ ಮನೆಯಾಗ ನಮ್ಮ ಅತ್ತೆನೇ ಕರ್ಕೊಂಡಿಲ್ಲ ಅಂತ ನನ್ಗೋಳು. ಹಾಂ, ನಾನೇ ಅವ್ರ ಮೇಲೆ ಇಟ್ಟೆ ತಕತ್ತಾನಿ. ಇವ್ರ್ಗ ಮನೆಗೆ ಹೋಗಿ ಮಾಡ್ತೀನಿ ಇವತ್ತೊಂಚೂರು ಗ್ರಾಚಾರ ಬಿಡಿಸ್ತೀನಿ, ಸುಮ್ಮನೆ ಮಾತ್ರ ಬಿಡಕ್ಕಿಲ್ಲ.
ಅಯ್ಯೋ ಜಯಮ್ಮಕ್ಕ, ಈರಮ್ಮಕ್ಕ, ನಾನು ಕೊಡ ಇಲ್ಲಿ ಇಟ್ಟು ಹೋಗಿರ್ತೀನಿ, ನೋಡ್ಕೊಂತೀರಾ? ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಎಲ್ಲಿಗೆ ಹೋಯ್ತಿದಿ ಹಿಂಗೋಗಿ ಹಿಂಗೆ ಬರಕ? ಏನ್ ತರಕ್ ಹೋಯ್ತಿದ್ಯೋ?
ಅಯ್ಯೋ ಜಯಮ್ಮಕ್ಕ, ನಮ್ಮ ಹುಡುಗ ಕಾಯ್ತಿರ್ತಾನೆ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಅವ್ನು ಎಷ್ಟು ಚಂದಾನೆ ಗೊತ್ತಾ? ಮನ್ಮತ ಮನ್ಮತ ಇದ್ದಂಗ ಅವನೇ.
ಅಯ್ಯಯ್ಯೋ ಭಗವಂತ, ನಿನ್ಗೆ ಎಂಥ ಪರಿಸ್ಥಿತಿ ಬತ್ತ ಪೂಜಾರಪ್ಪ. ನೀನೇ ಊರಿಗೆಲ್ಲ ಗಾಳಿ ಬಿಡ್ಸಕತ್ತಿದೆ, ಇವಾಗ ನಿನ್ಗೆ ಗಾಳಿ ಮೆಟ್ಕಳ ಮಟ್ಕಾಗೈತ್ ನೋಡು. ಒಳ್ಳೆ ಹುಚ್ಚುಚ್ಚಾಡ್ದಂಗೆ ಆಡಕತ್ತಿಯಲ್ಲ. ಒದ್ದಿರುದು ಅಲ್ಗ ನಿನ್ಗೆ ಹೆಂಗೆ ತಲೆ ಕೆಡ್ತು? ಯಾರು ತಲೆಗೆ ತುಂಬಿದ್ರಿ ಇವನ್ನೆಲ್ಲ? ನೆನ್ನೆ ಬಿದ್ದಾಗ ನೀನು ಬಂದಿಲ್ಲ, ಇವತ್ತು ಬಂದಿ ಅಂದ್ರೆ ಏನೋ ನಡ್ದೈತಿ. ಯಾರೋ ತಲೆಗೆ ತುಂಬಾರ, ಯಾರು ತುಂಬಾರ, ಯಾರು ಬಿಟ್ಟಾರ?
ಅಯ್ಯೋ ಜಯಮ್ಮಕ್ಕ, ನಿಮ್ದೊಳೆ ಚಂದ ಐತೆ ತಗೊಳ್ಳಿ. ನನ್ನ ಜಯಾರಿಣಿ ಜಯಾರಿಣಿ ಅಂತ ಕರೀರಿ ಅಂದ್ರೆ, ಪೂಜಾರಿ ಪೂಜಾರಿಣಿ ಪೂಜಾರಿಣಿ ಅಂತ ಕರೀರಿ ಕರೀರಿ ಅಂದ್ರೆ ನೀವು ಪೂಜಾ ಪೂಜಾರಿ ಪೂಜಾರಿ ಅಂತೀರ. ನಂಗಂತೂ ಶಾನೆ ಬೇಜಾರಾಗುತ್ತೆ ಹೋಗಪ್ಪ.
ಏಯ್ ಇದ್ಯಾವ್ದು ಹೊಸ ಆಂಟಿ ಬಂದ್ಬಿಟ್ಟೈತೆ, ಯಾರಿದ್ದು ಯಾರಿದ್ದು? ಯಾಲು ನೀನು, ಯಾಲು ನೀನು? ನಂಗೆ ತಲೆ ನೋತು, ನಂಗೆ ತಲೆ ಒಲಿತು ಗೊತ್ತಾ? ನಂಗೆ ತಲೆ ಒಲಿತು, ನೀನೇನಲ್ಲ ಒಲ್ಲೆ ಅಲ್ಲ ಅಲ್ಲ.
ಅಯ್ಯಯ್ಯೋ ಪ್ರಾರಬ್ಧವೇ, ನಾನು ಹುಡುಗಿ ಅನ್ಕೊಂಡ್ ಬಂದ್ ತಿರುಗುದ್ನಲ್ಲೋ, ನೀನ್ ಹುಡುಗ ನೀನು ಸರ್ಕೊಳ್ಳೋ.
ನನ್ನ ಮುಂದೆ ಬರಬೇಡ, ನಾನು ಹುಡುಗಿರ ಜೊತೆ ಮಾತ್ರ ಇರೋದು. ಸರ್ಕೊ.
<laughs> ಇವ್ ಆಂಟಿ ಏನು ಗಂಡಸ್ರ ವಯಸ್ಸು ಹೆಂಗಸ್ರ ವಯಸ್ಸು ಎರಡು ಮಾತಾಡಕತ್ತೈತಿ. ಅಯ್ಯೋ ಸಂಘ ಬುಲ್ಲ ಅಂತಾರೆ ಹಿಂಗ್ ಮಾತಾಡಿದ್ರೆ.
ಏನೋ ಬೋಳಿ ಮಗನ, ನನ್ನ ಸಂಗಬಲ ಅಂತೀನಿ, ಸಂಗಬಲ ಅಂತಿ, ಒದ್ರೇನಿಲ್ಲ ನೋಡು ನಿನ್ಗೆ. ಸಂಗಬಲ ಅಂತ ಸಂಗಬಲ. ನನ್ನ ಹೆಸರು ಪೂಜಾರಿಣಿ, ಪೂಜಾರೋಹಿಣಿ, ಪೂಜಾರಿಣಿ ಅಂತಾರೆ ನನ್ನ ಎಲ್ಲರೂ. ನೀನು ಹಂಗೆ ಕರಿ, ಇಲ್ಲಾಂದ್ರೆ ಅಕ್ಕ ಅಂತ ಕರಿ, ಆಂಟಿ ಗಿಂಟಿ ಅಂತ ಕರಿಬೇಡ, ನಂಗಿನ್ನ ಮದುವೆ ಆಗಿಲ್ಲ. ಆಹಾ.
ಲೇ ಈರಮ್ಮ, ಅವನು ಕಡೆ ಚೂರು ಚಿಕ್ಕ ಮಾಡ್ರದು ದಿಟ್ಟಲ್ವೇ, ನಾನು ಮಾಡಿಲ್ಲ ಕಣ್ರಿ. ನಡೀರೇ ಬೇಕಾರೆ, ಅಲ್ಲಿ ಅವ್ರ ಮನೆ ಹತ್ರ ತೋರಿಸ್ತೀನಿ ಬೇಕಾರೆ, ಸರಿಯಾಗಿ ಒದ್ದಿ ಬಾಯಿ ಬಿಡಿಸ್ತೀನಿ ಬರ್ರಿ ಬೇಕಾರೆ. ಅಯ್ಯೋ ನಮ್ಮವ್ವ ತಾಯಿರ, ನೀವು ಹೆಂಗಾರು ಒದ್ದು ಬಿಡ್ಸ್ಕೊಂಡು ನಿಮ್ಮ ನಿಮ್ಮ ಕತೆಗಳು ನೀವು ತೀರಿಸ್ಕೊಳ್ರಿ. ನಮ್ಮ ಮನ್ಯಾಗ ಮುದ್ಕಿ ಐತಿ, ಆ ಮುದ್ಕಿಗ ನಾನು ಅನ್ನ ಮಾಡಿ ಇಕ್ಬೇಕು, ನಾನು ಹೋಗ್ತೀನಿ. ಓಹೋ, ಏನೇ ಇರಮ್ಮ, ಅತ್ತೆ ಮೇಲೆ ಇಷ್ಟೊಂದು ಕಾಳಜಿ ಬಂದ್ಬಿಟ್ಟೈತಿ, ನನಗೂ ಗೊತ್ತೈತಿ. ನಡಿಲೆ. ಓಹೋ ಇರ, ನಾನೇ ಬೆಳಿಗ್ಗೆ ಮಾಡ್ರ, ನಾನೇ ಬಿಸಿ ಮಾಡಿಟ್ಬಿಟ್ಟು ನಾಟಕ ಮಾಡ್ಬೇಡ ನನ್ಗ, ನಡಿ. ಸರಿ ನಡಿಯವ ತಾಯಿ, ಇಷ್ಟೊಂದು ಗೋಗರಕತ್ತಿದ್ಯಾ, ನಡಿ ಓಮ. ನೀವು ಮುಂದೆ ಮುಂದೆ ನಡೀರಿ, ನಾನು ಹಿಂದೆ ಬರ್ತೀನಿ ನಡಿ. ಸುಧಾ ನಡಿಯೇ, ಇವಳೇನೋ ಕೇಳಿಸ್ತಾಳಂತ ನಡಿ ಕೇಳ್ಕೊಂಬರ್ಮ. ಹ್ಞೂ, ಅಲ್ಲೇನಾರು ಸುಳ್ಳಾಗಿರ್ಬೇಕಲ್ಲ. ಪ್ರತಿಭಾ ಇವಳು ಯಾರು ಪ್ರತಿಭಾ ಬಂದು ನಿನಗೆ ಸರಿಯಾಗಿ ಗೊತ್ತಿತ್ತಾಳ, ನೋಡ್ತಿರು. ಏನು ಅಡಿಯೇ ಸುಮ್ಕೆ, ಅವರೇ ಒದ್ದಿದ್ದು ಕಣ, ಚೂರು ಚಿಕ್ಕನೆ ಒದ್ದಿದ್ದು. ಅಯ್ಯೋ ಇದೊಳ್ಳೆ ಚಂದ ಐತೆ ತಗ. ಸುಧಾ, ನಿಮ್ಮ ಗುಡಿಸ್ಲಾಗ ಮನೆಯಲ್ಲೇ ಜಾಗ ಕೊಟ್ಟಿ ಮಲ್ಕೊಳಕ ಕುಂದ್ರಕ ಅಂತೇಳಿ ನಾನು ನಿನ್ನ ಜೊತೆ ಸುಳ್ಳು ಹೇಳ್ತೀನ, ನಡಿಯೇ ಸುಮ್ಮನೆ. ಏನೋ ನನಗೆ ಸಹಾಯ ಮಾಡಿ ಎಲ್ಲ ಕೆಟ್ಟ ನಿಂತಿಯಲ್ಲ ಅಂತ ಹೇಳಿ ಹೆಲ್ಪ್ ಮಾಡಕತ್ತಿರೋದು, ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಬೇಡ. ಅಯ್ಯೋ ಸರಿ ನಡಿಯತ್ತಕ್ಕೆ ಹೇಳದ ತಾಯಿ, ಅದೇನು ಅಡ್ವೊಕೇಟ್ ತಗೊಳ್ಳಲ್ಲ ನಾನು, ಎದಕ್ಕೆ ಹಿಂಗೆ ಆಡ್ತಿ? ಏನು ಇವಾಗ ಇವಾಗ ಇಂಗ್ಲೀಷ್ ಭಾಳ ಚಂದ ಮಾತಾಡ್ತೀನಿ ನಡಿ.
ಓಯ್ ಹೋಗೋ ಹೋಗೋ, ನನ್ನ ಹತ್ರ ಮಾತಾಡಬೇಡ, ಹೋಗ್ತಾರ ಬಂದ್ಬಿಟ್ಟ.
ಅಂತ ಚೊಕ್ ಚೊಕ್ ಮಾತಾಡ್ದಂಗೆ ಮಾತಾಡ್ತೀಯಲ್ಲ, ನೆಟ್ಟಾಗ ಮಾತಾಡ.
ಹಾ, ನಾನು ಹಂಗೆ ಮಾತಾಡೋದು. ಕೇಳಿಸ್ಕೊಳಕ್ ಇಷ್ಟಿದ್ರೆ ಕೇಳಿಸ್ಕೊಳ್ಳ, ಅಂದ್ರೆ ಹೋಗು. ನಾನು ಕೊಡ ಅವ್ರಿಗೆ ಹೇಳಿ ಇಟ್ಟು ಹೋಗ್ತೀನಿ, ನನ್ನ ಕೆಲಸ ಐತೆ ಸ್ವಲ್ಪ. ಅಯ್ಯಮ್ಮಕ್ಕ, ಹೀರಾವತ್ತಯ್ಯ, ಆಮೇಲೆ ಸುಧಾಕ, ನನ್ನ ಕೊಡ ಇಲ್ಲೇ ಇರ್ಲಿ, ನೋಡ್ಕೊಂತೀರಿ, ಬರ್ತೀನಿ ಹಿಂಗ್ ಹೋಗಿಂಗೆ.
ಯವ್ವ ನಮ್ಮವ್ವ ತಾಯಿ, ನಿನ್ನ ಕರ್ಕಸ ಧ್ವನಿ ನನ್ನ ಕೈಯಲ್ಲಿ ಕೇಳಕ್ಕಾಗ್ತಿಲ್ಲ, ಹೋಗ್ಬಿಡು ಹೋಗ್ಬಿಡತ್ತಾಗ, ನಾನು ನೋಡ್ಕೊಂತೀನಿ ಹೋಗು. ನೀ ಬಂದ್ಮ್ಯಾಗ ನಾನು ಹೋಯ್ತೀನಿ ಹೋಗು.
ಜಯಮ್ಮಕ್ಕ, ಹುಷಾರು ಕಣೆ ಅಕ್ಕ, ಅದು ನಮ್ಮವ್ವ ಕೊಡ್ತಿರೋ ಕೊಡ, ಅದಕ್ಕೆ ಬೇಸಿಟ್ಕೊಂಡು ಹಂಗೆ ಇಟ್ಬಿಡು, ಸರಿಯೇನಾ?
ಯವ್ವ ತಾಯಿ, ನಿನ್ನ ಕೊಡ ಯಾರು ಎತ್ಕೊಂಡು ಹೋಗಲ್ಲ, ಯಾರು ಒಯ್ಯಲ್ಲ, ಸುಮ್ಮನೆ ಹೋಗ್ಬಿಡು, ಹೋಗಿ ಜಟ್ನ ಬರೋಗು.
Thank you so much ಕಣೆ ಜಯಮ್ಮಕ್ಕ. ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ ನೋಡು. ಹೋಗಿ ಸ್ವಲ್ಪ ಮೊಸರೆ ಬಂಡೆ ತಿಕ್ಕಿ ಮೊಸರೆ ಪಾತ್ರೆ ತೊಳೆದು ಬಟ್ಟೆ ತೀಡಿ ಬರ್ತೀನಿ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ, ಆಯ್ತಾ?
ಏ ಈರಮ್ಮ ನಡಿಯ, ಪಟ ಪಟ ಜಟ್ನ ಹೋಮ, ಅಯ್ಯೋ ನಮಗೂ ಟೈಮ್ ಆಗ್ತಾವ. ಅಲ್ಲ ಕಣ್ಜಯ್ಯಮ್ಮಕ್ಕ, ಯಾವ ಅಣ್ಣ ಪೂಜಾರಣ್ಣ ಕೊಡ ಇಟ್ಟೋಗಣ, ನೀನು ಏನಾರು ಇಟ್ಟು ಯಾರು ಎತ್ಕೊಂಡು ಹೋಗ್ಬಿಟ್ರ ಆಮ್ಯಾಗ ಬಿಟ್ಟನ ಅವನು. ಅಯ್ಯೋ ಅವನೇನು ಮಾಡ್ತಾನೆ, ಅವ್ನು ಕೂಡ ಯಾರು ಎತ್ಕೊಂಡು ಹೋಯ್ತಾರ ನೋಡಕೊಳ್ಳ, ಹಳೆ ಬಿದ್ದಂಗವ. ನಡಿ ಸುಮ್ಕ, ನಿಂದೊಳೆ ಬೇಸೈತಿ ನೋಡ್ ಜಯಮ್ಮಕ್ಕ, ಇನ್ನೊಂದೆರಡು ಸರಿ ಯೋಚನೆ ಮಾಡು ಓಮ, ಅಕಸ್ಮಾತ್ ಕೊಡ ಹೋಯ್ತಂದ್ರೆ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅಯ್ಯ ಅದ್ರಾಗ ಬೇರೆ ಹುಡುಗಿ ಆಗವನೀಗ. ಅಯ್ಯೋ ನಂಗೆ ಗೊತ್ತೈತಿ ನಡಿಯ ಸುಮ್ಮನೆ. ಅಯ್ಯೋ ಇದೊಳೆ ಚಂದ ಐತಿ, ನಡಿ ನಡಿ ಬಜೆಟ್ನ.
ನಂಗೆ ಬೋತಾಳೆ ಇವಳು, ನಂಗೆ ಬೋತಾಳೆ ಇವಳು, ಕೊಡ ಎತ್ಕೊಂಡು ಹೋಯ್ತೀನಿ, ಇವಳು ಕೊಡ ಎತ್ಕೊಂಡು ಹೋಯ್ತೀನಿ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.